ಗೆಳೆಯರಿವ ಎರಡು ಜಾಳಗಿ ಟೇಲರ ಮಾರಾಟಕ್ಕಿವೆ. ಎರಡು ನಾಲ್ಕು ಗಾಲಿ ಅದಾವ. ಮತ್ತು ಈ ವಿಡಿಯೋದಾಗ ಅವ್ರ ಮಾಡಲ, ಪೇಪರ್ಸ, ಅವ್ರ ರೇಟ, ಓನರ್ ಮೊಬೈಲ್ ನಂಬರ ನಿಮ್ಗೆ ತಿಳಿಸ್ಕೊಡ್ತೀನಿ. ನಮ್ಮ UKHB tractor YouTube channel video ನೀವು ಯಾರೇ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಎರಡು ನಾಲ್ಕು ಗಾಲಿವ ಜಾಳಗಿ ಟೇಲರ ಮಾರಾಟಕ್ಕಿವೆ. 2018 ಮಾಡಲ್ದವ, ಪೇಪರ್ಸ ಓಕೆದಾವ ಅಂತ ಹೇಳ್ಯಾರ. ಮತ್ತು ಡಂಪ್ ಸಿಸ್ಟಮ್ ಅದಾವ ಎರಡಕ್ಕೂ, ಡಂಪ್ ಸಿಸ್ಟಮ್ ಮಾಡ್ಸ್ಯಾರ ಅಂತ ಹೇಳ್ಯಾರ. ಟೈರು ಕೂಡ ಕಂಡೀಷನ್ ಅದಾವ. ನೀವು ಜಾಳಗಿ ಟೇಲರ್ ಯಾರು ತೊಗೊಳೋದ್ರೆ ಈ ಟೇಲರ್ ತೊಗೋಬೋದು. ಅದೇ ರೀತಿ ನಿಮಗೂ ಇಂಥವು second hand tractor, trailer, JCB ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಈ ಟೇಲರ್ ಬಗ್ಗೆ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಓನರ್ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟೇಲರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2018 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. 6,50,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಇಷ್ಟ ಇದ್ದು ಅಂದ್ರೆ ಟೇಲರ್ ಖರೀದಿ ಮಾಡ್ಕೋಬೋದು.